News18 Kannada ನಿರಂತರವಾಗಿ ಎಲ್ಲಾ ಜಿಲ್ಲೆಗಳಲ್ಲೂ ಸರ್ಕಾರಿ ಶಾಲೆಯ ದುಸ್ಥಿತಿ ಯಾವ ರೀತಿಯಾಗಿದೆ, ಪರಿಸ್ಥಿತಿ ಯಾವ ರೀತಿಯಾಗಿ ಬದಲಾಗಬೇಕಾಗಿದೆ, ಸರ್ಕಾರ ಸ್ಪಂದಿಸಬೇಕಾಗಿರುವಂತ ವಿಚಾರದ ಬಗ್ಗೆ ತೋರಿಸ್ತಾನೆ ಬರ್ತಾ ಇದ್ದೀವಿ. ನಿರಂತರವಾದಂತ ಒಂದು ಅಭಿಯಾನವನ್ನ ಕೂಡ ಮಾಡ್ಲಾಗ್ತಾ ಇರುವಂಥದ್ದು. ಶಿಥಿಲಾವಸ್ಥೆಯ ಶಾಲೆಗಳು, ಆತಂಕದಲ್ಲಿ ಮಕ್ಕಳಿದ್ದಾರೆ. ಶಿಕ್ಷಣ ಅನ್ನುವಂಥದ್ದೇ ಶಿಕ್ಷೆ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರುವಂತ ಮಕ್ಕಳಿಗೆ ಮತ್ತೆ ಶಿಕ್ಷಕರಿಗೂ ಕೂಡ. ಯಾಕೆಂದ್ರೆ ಕೊಠಡಿಗಳಿಲ್ಲ, ಕೂರ್ಲಿಕ್ಕೆ ಬೆಂಚಿಲ್ಲ, ಕಟ್ಟಡಗಳಂತೂ ಆಗ್ಲೋ ಈಗ್ಲೋ ಬೀಳುವಂತ ಪರಿಸ್ಥಿತಿ ಇರುವಂಥದ್ದು, ಶೌಚಾಲಯದ ವ್ಯವಸ್ಥೆ ಇಲ್ಲ, ಕೆಲವು ಕಡೆ ಕೊಠಡಿಗಳಿದ್ರು ಶಿಕ್ಷಕರಿಲ್ಲ. ಈ ರೀತಿಯಾಗಿ ನೂರಾರು ಸಮಸ್ಯೆಗಳು, ಮೂಲಭೂತ ಸೌಕರ್ಯಗಳೇ ಇಲ್ಲ. ಆತಂಕದಲ್ಲೇ ಮಕ್ಕಳು ಶಾಲೆಗೆ ಹೋಗುವಂತ ಪರಿಸ್ಥಿತಿ ಇದೆ. ಗದಗ ಜಿಲ್ಲೆಯಲ್ಲೂ ಕೂಡ ಅದೇ ರೀತಿಯಾಗಿ ಪರಿಸ್ಥಿತಿ ಇರುವಂಥದ್ದು. ನರಗುಂದದ ಅರಿಶಿನಗೋಡಿ ಪ್ರೌಢಶಾಲೆಯ ಪರಿಸ್ಥಿತಿಯನ್ನ ನಿಮ್ಗೆ ತೋರಿಸ್ತೀವಿ. ಅಲ್ಲಿ ಸ್ವಂತ ಕಟ್ಟಡನೇ ಇಲ್ಲ. ಪ್ರಾಥಮಿಕ ಶಾಲೆಯಲ್ಲಿ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಪಾಠವನ್ನ ಮಾಡಲಾಗ್ತಾ ಇದೆ. ಗದಗ ಜಿಲ್ಲೆಯ ಪರಿಸ್ಥಿತಿ ಇದು. ಅರಿಶಿನಗೋಡಿ ಪ್ರೌಢಶಾಲೆಗೆ ಸ್ವಂತ ಕಟ್ಟಡ ಇಲ್ಲ. ಸೊ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಪ್ರಾಥಮಿಕ ಶಾಲೆಯಲ್ಲೇ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಪಾಠ ಮಾಡಲಾಗ್ತಾ ಇದೆ. 14 ವರ್ಷಗಳಿಂದ ಪ್ರಾಥಮಿಕ ಶಾಲೆಯಲ್ಲಿ ಪಾಠ, ಬಿರುಕು ಬಿಟ್ಟ ಗೋಡೆಗಳಿಂದ ಮಕ್ಕಳಿಗೆ ಆತಂಕ ಕೂಡ ಎದುರಾಗಿದೆ. ಮಳೆ ಬಂದ್ರೆ ಸಾಕು ಕೊಠಡಿಗಳು ಸೋರ್ತಾ ಇದ್ದಾವೆ. ಪ್ರಾಥಮಿಕ ಶಾಲೆಯಲ್ಲಿ ಒಟ್ಟು 11 ಕೊಠಡಿಗಳಿರುವಂಥದ್ದು. ಅದರಲ್ಲಿ 3 ಕೊಠಡಿ ಡೆಮಾಲಿಷನ್ ಕೂಡ ಹಂತದಲ್ಲಿರುವಂಥದ್ದು. 4 ಕೊಠಡಿಗಳು ದುರಸ್ತಿಗೆ ಬಂದಿದ್ದಾವೆ. 1ರಿಂದ 7ನೇ ತರಗತಿಯಲ್ಲಿ 139 ವಿದ್ಯಾರ್ಥಿಗಳಿದ್ರೆ ಹೈಸ್ಕೂಲ್ನಲ್ಲಿ 100 ವಿದ್ಯಾರ್ಥಿಗಳು ವ್ಯಾಸಂಗವನ್ನ ಮಾಡ್ತಾ ಇದ್ದಾರೆ. ಹತ್ತತ್ರ 239 ವಿದ್ಯಾರ್ಥಿಗಳು ಇರೋದು, ಹತ್ತತ್ರ 250 ಸ್ಟೂಡೆಂಟ್ಸ್ ಇದ್ದಾರೆ. ಕೂಡಲೇ ಸರ್ಕಾರ ಜಮೀನನ್ನ ಪಡೆದು ಹೈಸ್ಕೂಲ್ ಬಿಲ್ಡಿಂಗ್ ನಿರ್ಮಿಸಬೇಕು ಅಂತ ಒತ್ತಾಯವನ್ನ ಮಾಡ್ಲಾಗ್ತಾ ಇದೆ. 14 ವರ್ಷಗಳಿಂದ ಲೆಕ್ಕ ಹಾಕೊಳ್ಳಿ, ಒಂದು ಬಿಲ್ಡಿಂಗ್ ಇಲ್ಲ. ಹಂಗಿದ್ರು ಪಾಪ ಮಕ್ಕಳು ಹೋಗಿ ಸೇರ್ಕೊಂಡಿದ್ದಾರೆ. ಅನಿವಾರ್ಯ ಪರಿಸ್ಥಿತಿ. 14 ವರ್ಷಗಳಿಂದ ಈ ಪರಿಸ್ಥಿತಿ ಇದ್ರೂ ಕೂಡ ಅಲ್ಲಿರುವಂತ ಜನಪ್ರತಿನಿಧಿಗಳಿಗೆ, ಉಸ್ತುವಾರಿ ಸಚಿವರಿಗೆ, ಜಿಲ್ಲಾಧಿಕಾರಿಗಳಿಗೆ, DDPI ಹಾಗೆ BEO ಯಾರಿಗೂ ಕಾಣಿಸ್ತಾ ಇಲ್ಲ. ಅಲ್ಲಿ ಕಣ್ಣಿದ್ದು ಕುರುಡರಂತೆ ಕಾಣಿಸ್ತಾ ಇದ್ದಾರೆ ಅವರು.
ಮೂರು ಊರಿಂದ ಶಾಲೆಗೆ ಬರ್ತೀವಿ ರೀ. ಅರ್ಶಿನಗೋಡಿ, ಚಿಕ್ಕಪ್ಪ, ಕುರ್ಬನ್ಕೊಪ್ಪ ಅಂತ ಮೂರು ಊರಿಂದ ಶಾಲೆಗೆ ಬರ್ತೀವಿ ರೀ. ನಮಗೆ 8th, 9th, 10th ಅವ್ರಿಗೆ ಬಿಲ್ಡಿಂಗ್ ಸಮಸ್ಯೆ ಐತ್ರಿ. ಬಿಲ್ಡಿಂಗ್ ಸಮಸ್ಯೆ ಮತ್ತು ಗ್ರೌಂಡ್ ರೀ. ಅದಕ್ಕೆ ರೀ ನಾವು ಪ್ರೈಮರಿ ಸ್ಕೂಲ್ ಒಳಗೆ ಕಲಿತಿದ್ದೇವೆ ರೀ. ಅದಕ್ಕೆ ರೀ ನಮಗೆ ಬಿಲ್ಡಿಂಗ್ ಬೇಕು ರೀ ಮತ್ತು ಗ್ರೌಂಡ್ ಬೇಕು ರೀ. ನಮಗೆ ಆಟ ಆಡೋದಕ್ಕೆ ಗ್ರೌಂಡ್ ಇಲ್ರಿ. ಇಲ್ಲಿ ಬಿಲ್ಡಿಂಗ್ ರೀ ಕ್ರ್ಯಾಕ್ ಬಿಟ್ಟಾವ್ರಿ ಮತ್ತು ಮಳೆಗಾಲದಾಗೆಲ್ಲ ಸೋರ್ತಾವ್ರಿ. ಭಯ ಆಗ್ತದ್ರಿ ಕುಂದ್ರಾಕ್ ಭಾಳ. ಅದಕ್ಕಾಗಿ ರೀ ಆದಷ್ಟು ಬೇಗ.
ಕೊಠಡಿಗಳ ಕೊರತೆ ಇದೆ, ಗ್ರಂಥಾಲಯಗಳಿಲ್ಲ, ಲ್ಯಾಬ್ಗಳು ಇಲ್ಲ. ಮಳೆ ಬಂದಾಗ ಎಲ್ಲ ಸೋರ್ತಿರ್ತೈತಿ. ನಾವು ಅಲ್ಲೇ ಕುಂತು ಕ್ಲಾಸ್ ಕೇಳೋದೆಲ್ಲ ಮಾಡ್ತಿರ್ತೀವಿ. ಆಮೇಲೆ ನೆಕ್ಸ್ಟ್ ಸರಿ ಶೌಚಾಲಯದ ಕೊರತೆ ಇದೆ. ಅಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ನಾವೆಲ್ಲ ಓದ್ತಿದ್ದೀವಿ. ಸರಿ ಮಳೆ.
ಈಗ ಅರಸಿನಗುಡಿ ಸ್ಕೂಲು 2011ರಾಗ ಹೈಸ್ಕೂಲ್ ಸ್ಯಾಂಕ್ಷನ್ ಆಗಿ 2011ರಿಂದ ಇಲ್ಲಿ ಮಟ್ಟ ಸ್ಕೂಲಿಗೆ ಜಾಗ ಇಲ್ಲ. ಆಮ್ಯಾಗ ಇದ್ದ ಪರಿಸ್ಥಿತಿ ನೋಡಿದರೆ ಇವು ಬೀಳೋ ಪರಿಸ್ಥಿತಿ ಬಂದಾವೆ ಇದ್ದ ಸ್ಕೂಲ್ಗಳು, ಇದ್ದ ರೂಮ್ಗಳು. ಮತ್ತು ಅದು ದುರಸ್ತಿ ಮಾಡಿಕೊಡ್ಬೇಕು. ಆಮ್ಯಾಗ ಗೌರ್ಮೆಂಟ್ ಇತ್ತ ಕಡೆ ಗಮನ ಹರಿಸಿ ಈ ಹೈಸ್ಕೂಲ್ 2011ರಾಗಿಂದ ಇಲ್ಲಿ ಮಟನೂ ಅವಕ್ಕೆ ಹುಡುಗರಿಗೆ ರೂಮ್ ಇಲ್ಲಾರ್ದಕ್ಕೆ ಹೊರಗಡೆ ಕುಂದಿರ್ಸಿ ಪಾಠ ಮಾಡ್ತಾರೆ ಶಿಕ್ಷಕರು.
ನಮ್ಮ ಶಾಲೆ 2011ರಲ್ಲಿ ಪ್ರಾರಂಭವಾಗಿರುವಂಥ ಶಾಲೆ. ಈ ಶಾಲೆಗೆ ಸ್ವಂತ ಕಟ್ಟಡ ಇಲ್ಲ. ನಾವು ಪ್ರೈಮರಿ ಶಾಲೆಯ 4 ರೂಮನ್ನು ಉಪಯೋಗಿಸ್ಕೊಂಡು ನಮ್ಮ ಶಾಲೆಯನ್ನು ನಡೆಸ್ತಾ ಇದ್ದೀವಿ. ನಮ್ಮ ಶಾಲೆ ಈಗ ಕಳೆದ ಒಂದು 4 ವರ್ಷದಿಂದ ನಮ್ಮ 100ಕ್ಕೆ 100 ಫಲಿತಾಂಶವನ್ನು ಪಡೆದಿರುವಂಥ ಶಾಲೆ. ನಾವು ಅನೇಕ ಈಗ 11 ವರ್ಷದಿಂದಲೂ ಸತತ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಮ್ಮ ಶಾಲೆಗೆ ಸ್ವಂತ ಒಂದು ಜಾಗ ಬೇಕು. ಆ ಜಾಗದಲ್ಲಿ ಸರ್ಕಾರದಿಂದ 1.5 ಕೋಟಿ ಅನುದಾನ ಬಿಡುಗಡೆ ಆಗಿದೆ ಸರ್. ಆದರೆ ನಮ್ಮ ಜಾಗ ದಾನಿಗಳು ಯಾರೂ ಇಲ್ಲದೇ ಇರೋ ಕಾರಣದಿಂದ ಆ ಕಟ್ಟಡದ ಕಾಮಗಾರಿ ಪ್ರಾರಂಭವಾಗಿಲ್ಲ ಸರ್. ನಮ್ಮ ವಿದ್ಯಾರ್ಥಿಗಳಿಗೆ ಭಾಳಷ್ಟು ಸಮಸ್ಯೆ ಆಗ್ತಿದೆ, ಲ್ಯಾಬೊರೇಟರಿ ಸಮಸ್ಯೆ ಇದೆ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಗದಗದ ಪ್ರತಿನಿಧಿ ಸಂತೋಷ್ ಕೊಂಡೂರ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ, ಪ್ರಾಥಮಿಕ ಶಾಲೆಯ ಕಟ್ಟಡ ನೆಟ್ಟಿಗಿಲ್ಲ, ಪ್ರೌಢಶಾಲೆ ಇದೆ ಆದ್ರೆ ಅವರಿಗೆ ಕಟ್ಟಡ ಇಲ್ಲ. ಯಾಕೆ ಯಾರಿಗೂ ಕಾಣಿಸ್ತಾ ಇಲ್ವಾ ಇದು? ಆ ಸಮಸ್ಯೆಯನ್ನ ಬಗೆಹರಿಸ್ಲಿಕ್ಕೆ ಯಾಕೆ ಮುಂದಾಗ್ತಾ ಇಲ್ಲ? ಆ ಕ್ಷೇತ್ರದ ಶಾಸಕರಾಗಿರುವಂತ CC Patil ಅವರು ಎರಡೆರಡು ಬಾರಿ ಮಿನಿಸ್ಟರ್ ಬೇರೆ ಆದ್ರಲ್ಲ.
ಹೌದು ಪೃಥ್ವಿ, ಗದಗ ಜಿಲ್ಲೆಯ ನರಗುಂದ ತಾಲೂಕಿನ ಅರಶಿನಗುಡಿ ಗ್ರಾಮದಲ್ಲಿ ಇರ್ತಕ್ಕಂಥ ಹೈಸ್ಕೂಲ್ ಅನ್ನ ಪ್ರಾಥಮಿಕ ಶಾಲೆಯಲ್ಲಿ ಕೂಡ ಈಗ ನಡೆಸಲಾಗ್ತಾ ಇದೆ. ಸುಮಾರು 2011ರಿಂದ ಈಗ ಬರೋಬ್ಬರಿ 14 ವರ್ಷಗಳಿಂದ ನಿರಂತರವಾಗಿ ಅಲ್ಲಿ ಹೈಸ್ಕೂಲ್ ಅನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇದರಿಂದಾಗಿ ಆ ಪ್ರಾಥಮಿಕ ಶಾಲೆಯ ಮಕ್ಕಳಿಗೂ ಕೂಡ ಸಾಕಷ್ಟು ಸಮಸ್ಯೆ ಕೂಡ ಆಗ್ತಾ ಇರುವಂತದ್ದು. ಯಾಕೆಂತಂದ್ರೆ ಇರ್ತಕ್ಕಂತಹ ಕೊಠಡಿಗಳಲ್ಲಿ ಸುಮಾರು 11 ಕೊಠಡಿಗಳಿದಾವೆ. ಅದರಲ್ಲೂ ಸಹ 4 ಕೊಠಡಿಗಳನ್ನ ಈಗಾಗಲೇ ಹೈಸ್ಕೂಲ್ನವರು ತೆಗೆದುಕೊಂಡಿದ್ದಾರೆ. ಇನ್ನು ಉಳಿದಂತಹ ಕೊಠಡಿಗಳಲ್ಲಿ 3 ಕೊಠಡಿಗಳು ಡೆಮಾಲಿಷನ್ ಹಂತಕ್ಕೆ ಬಂದಿದ್ದಾವೆ. ಜೊತೆಗೆ ಇನ್ನೂ ಇರ್ತಕ್ಕಂತಹ 4 ಕೊಠಡಿಗಳು ಕೂಡ ಈಗಾಗಲೇ ಅವು ದುರಸ್ತಿಗೆ ಬಂದಿದ್ದಾವೆ. ಮಳೆ ಬಂದ್ರೆ ಸಾಕು ಸೋರ್ತಿದಾವೆ. ಅಷ್ಟೇ ಅಲ್ಲದೆ ಒಂದು ಕೊಠಡಿಯ ಮಕ್ಕಳನ್ನ ಶಾಲೆಯ ಪ್ರೋಗ್ರಾಮ್ ಹಾಲ್ನಲ್ಲಿ ಕೂರಿಸಿ ಅವುಗಳ ಗ್ರೀನ್ ನೆಟ್ ಅನ್ನು ಹಾಕಿ ಹೊರಗಡೆ ಕೂರಿಸಿ ಪಾಠವನ್ನ ಮಾಡುವಂತ ಪರಿಸ್ಥಿತಿ ಈಗ ಅಲ್ಲಿ ನಿರ್ಮಾಣವಾಗಿರುವಂತದ್ದು. ಒಟ್ಟು ಸುಮಾರು ಅಲ್ಲಿ ಹೈಸ್ಕೂಲ್ ಆಗಿರ್ಬೋದು ಮತ್ತು ಪ್ರೈಮರಿ ಎರಡೂ ಕೂಡಿದ್ರು ಸಹ 239ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಕೂಡ ಅಲ್ಲಿ ವ್ಯಾಸಂಗವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಸರ್ಕಾರ ಮುತುವರ್ಜಿ ವಹಿಸಿ ಆ ಮಕ್ಕಳಿಗೆ ಜಮೀನನ್ನ ಖರೀದಿ ಮಾಡಿ ಹೈಸ್ಕೂಲ್ ಕಟ್ಟಡವನ್ನ ನಿರ್ಮಾಣ ಮಾಡಿಕೊಡ್ಬೇಕಾಗಿತ್ತು. ಆದ್ರೆ ಇದುವರೆಗೂ ಕೂಡ ಯಾವುದೇ ರೀತಿ ಅಲ್ಲಿ ಜಮೀನು ಖರೀದಿ ಆಗಿಲ್ಲ. ಹೀಗಾಗಿ ಆ ಮಕ್ಕಳು ಕೂಡ ಹೈಸ್ಕೂಲ್ ಮಕ್ಕಳೆಲ್ಲವೂ ಕೂಡ ಪ್ರೈಮರಿ ಸ್ಕೂಲ್ ಅಲ್ಲಿ ಕುಳಿತು ಪಾಠವನ್ನ ಮಾಡುವಂತ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಮಳೆ ಬಂದ್ರೆ ಸಾಕು ಕೊಠಡಿಗಳು ಕೂಡ ಸೋರ್ತಾ ಇದಾವೆ. ಜೀವ ಭಯದಲ್ಲಿ ಮಕ್ಕಳು ಕೂಡ ಪಾಠವನ್ನ ಕೇಳ್ತಾ ಇದ್ದಾರೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತಹ ಶಿಕ್ಷಣ ಇಲಾಖೆ ಆಗಿರ್ಬೋದು, ಸ್ಥಳೀಯ ಶಾಸಕರಾಗ್ಲಿ, ಸಚಿವರಾಗ್ಲಿ ಯಾರು ಕೂಡ ಈ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅನ್ನುವಂಥದ್ದು ಆ ಗ್ರಾಮಸ್ಥರ ಒಂದು ಆರೋಪವಾಗಿರುವಂತದ್ದು. ಯಾಕಂದ್ರೆ ಒಂದು ಹೈಸ್ಕೂಲ್ ಆಗಿ 14 ವರ್ಷಗಳು ಕೂಡ ಕಳೆದ್ರು ಯಾವುದೇ ರೀತಿ ಸ್ವಂತ ಕಟ್ಟಡ ಇಲ್ಲ ಅಂತಂದ್ರೆ ಆ ಮಕ್ಕಳ ಪರಿಸ್ಥಿತಿನೇ ಆಗ್ಬೋದು, ಆ ಮಕ್ಕಳ ಭವಿಷ್ಯದ ಮೇಲೆ ಕೂಡ ಸಾಕಷ್ಟು ಸಮಸ್ಯೆ ಕೂಡ ಆಗ್ತಾ ಇರುವಂತದ್ದು. ಜೊತೆಗೆ ಅಲ್ಲಿ ಹೈಸ್ಕೂಲ್ ಮಕ್ಕಳು ಕೂಡ ಇದ್ದಾರೆ, ಅವ್ರಿಗೆ ಸೈನ್ಸ್ ಲ್ಯಾಬ್ ಬೇಕು, ಜೊತೆಗೆ ಗ್ರಂಥಾಲಯ ಬೇಕು. ಅಷ್ಟೇ ಅಲ್ಲ, ಇವ್ ಯಾವುದು ಕೂಡ ಇಲ್ಲ.
ಸಂತೋಷ್, CC Patil ಅವರು ನಾನು ಆಗ್ಲೇ ಹೇಳ್ದೆ ಎರಡೆರಡು ಬಾರಿ ಮಿನಿಸ್ಟರ್ ಆಗಿದ್ದಂಥವ್ರು, ಅವ್ರಿಗೇನು ಈ ಸಮಸ್ಯೆ ದೊಡ್ಡದಲ್ಲ.
ಇಂತ ಸಾಕು.
ಆದ್ರೆ ಇಚ್ಛಾಶಕ್ತಿ ಕೊರತೆ ಎತ್ ಕಾಣಿಸ್ತಾ ಇರುವಂಥದ್ದು. ಏನ್ ದೊಡ್ಡ ವಿಚಾರನ ಒಂದು ಕಟ್ಟಡವನ್ನ ಕೊಡ್ಸ್ಲಿಕ್ಕೆ? ಅವ್ರು ಮಿನಿಸ್ಟರ್ ಆದಂತ ಸಂದರ್ಭದಲ್ಲಿ ಒಂದು ಲೆಟರ್ ಅನ್ನ ಕೊಟ್ಟಿದ್ರೆ ಕೊಟ್ಟಿರೋರಪ್ಪ. ಯಾಕೆ ಇಚ್ಛಾಶಕ್ತಿ ಕೊರತೆ, ನಿರ್ಲಕ್ಷ್ಯ, ಬೇಜವಾಬ್ದಾರಿ ಅವ್ರಿಗೆ?
ಹೌದು ಪೃಥ್ವಿ, ಯಾಕಂತಂದ್ರೆ ಈಗಾಗಲೇ ಸರ್ಕಾರದಿಂದ 1,50,00,000 ರೂಪಾಯಿ ಅನುದಾನ ಕೂಡ ಬಿಡುಗಡೆ ಆಗಿದೆ. ಅಲ್ಲಿ ಗ್ರಾಮದಲ್ಲಿರ್ತಕ್ಕಂಥ ಗ್ರಾಮಸ್ಥರು ಒಂದು ಜಮೀನನ್ನ ನೀಡ್ಬೇಕನ್ನುವಂಥದ್ದು ಸರ್ಕಾರದ ಒಂದು ಅಹವಾಲು ಕೂಡ ಇದೆ. ಆದ್ರೆ ಸಾಕಷ್ಟು ಬಾರಿ ಈಗಾಗಲೇ ಏನು ಅಲ್ಲಿಯ ಸ್ಥಳೀಯರು ಕೂಡ ಈಗಾಗಲೇ ಸಚಿವರಿಗಾಗಿರ್ಬೋದು, ಜೊತೆಗೆ ಶಾಸಕರಾಗಿರ್ಬೋದು, ಸಾಕಷ್ಟು ಬಾರಿ ಮನವಿಯನ್ನ ಕೂಡ ಮಾಡ್ಕೊಂಡ್ರೆ ಸ್ಥಳೀಯ ಶಾಸಕರಿಗೂ ಕೂಡ ಒಂದು ಜಮೀನನ್ನ ಖರೀದಿ ಮಾಡಿ ಬಿಲ್ಡಿಂಗ್ ಅನ್ನ ನಿರ್ಮಾಣ ಮಾಡಿಕೊಡಿ ಅಂತೇಳಿ. ಸರ್ಕಾರದ ಅನುದಾನ ಇದ್ರೂ ಕೂಡ ಅಲ್ಲಿ ಜಮೀನನ್ನ ದಾನಿಗಳು ಯಾರು ಜಮೀನನ್ನ ಕೊಡ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ಈಗ ಅಲ್ಲಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಆದ್ರೆ ಈ ಅಧಿಕಾರಿಗಳು ಹೋಗಿ ಗ್ರಾಮಸ್ಥರ ಜೊತೆಗೆ ಮೀಟಿಂಗ್ ಅನ್ನ ಮಾಡಿ ಆ ಗ್ರಾಮಸ್ಥರ ಮನವೊಲಿಸಿದ್ರೆ ಈಗಾಗಲೇ ಜಮೀನನ್ನ
ಓಕೆ, ನೋಡೋಣ. ಈ ಸುದ್ದಿ ಪ್ರಸಾರ ಆಗಿದೆ. ಅಲ್ಲಿರುವಂತ DDPI, BEO, ಉಸ್ತುವಾರಿ ಸಚಿವರು ಹಾಗೆ ಅಲ್ಲಿನ ಶಾಸಕರ ಗಮನಕ್ಕೆ ತಂದು ಯಾಕೆ ಸಮಸ್ಯೆ ಬಗೆಹರಿತಾ ಇಲ್ಲ ಅನ್ನುವಂಥದ್ರ ಬಗ್ಗೆನೂ ಕೂಡ ಪ್ರಶ್ನೆ ಮಾಡೋಣ. ಧನ್ಯವಾದ ಸಂತೋಷ್ ನಿಮ್ಮೆಲ್ಲ ಮಾಹಿತಿಗಾಗಿ.